ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತ ಲಾಂಚ್ನಾಗ ಶರಾವತಿ ನದಿ ಒಳಗ ಹೆಂಗ್ ಹೋಗೋದಂತೇಳಿ ನೋಡೋಂತೆ. ನೋಡ್ರಿ, ಈಗ ಹೆಂಗ ಕಾರ್ ಇಳತೈತಲ್ಲ ಹಂಗ ಆ ಟೈಪ್ ಕಾರು, ಬಸ್ಸು ಏನಂದ್ರು ಒಂದು 7 ಟು 8 ವೆಹಿಕಲ್ಸ್ ಹಾಕೊಂಡು ಹೋಗ್ತಾರ ನೋಡ್ರಿ. ಈ ಟೈಪ್ ಇರ್ತೈತಲ್ಲ. ಈಗ ಬರ್ರಿ, ಈಗ ಮತ್ ಹತ್ತಿದ್ವಿ ನಾವೆಲ್ಲಾರು. ಇದನ್ನ ಹತ್ತಿ ಆದ್ಮ್ಯಾಗ ಈಗ ಹೊಂಟೆ ನೋಡ್ರಿ. ಈಗ ನಾವ ಆಲ್ರೆಡಿ ಅಲ್ಲ ರೋಡ್ ಮಾಡಾತಾರಿ ಅಲ್ಲೇ, ಬ್ರಿಡ್ಜ್ ಟೈಪ್ ರೋಡ್ ನಿರ್ಮಾಣ ಮಾಡ್ಬೇಕಂತ ಹೇಳಿ ಬ್ರಿಡ್ಜ್ ಟೈಪ್ ಅದ್ ಆಗಿಲ್ಲ, ಸ್ವಲ್ಪ ನೀರ್ ಕಮ್ಮಿ ಇತ್ತು. ಬಟ್ ನೋಡ್ರಿ, ವ್ಯೂ ಮಾತ್ರ ಭಾರಿ ಮಸ್ತ್ ಇತ್ರಿ. ಎಂಜಾಯ್ ಮಾಡಿದ್ವಿ ನಾವು ಮಾತ್ರ ಜಾಸ್ತಿ. ಎಷ್ಟ್ ಮಸ್ತ್ ಐತ್ ನೋಡ್ರಿ. ಸುತ್ತಲೂ ಶರಾವತಿ ನದಿ ರೀ, ಅದರ ಮಧ್ಯದಲ್ಲಿ ಸಿಗಂದೂರು ಚೌಡೇಶ್ವರಿಯ ದೇವಸ್ಥಾನ. ದೇವಸ್ಥಾನ ನಿನ್ನಿ ಲಾಗ್ದಾಗ ಹಾಕೇನ್ರಿ. ಆಮ್ಯಾಗ ಇಲ್ಲಿ ತಳ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿರ್ತೇನ್ರಿ. ನೀವೆಲ್ಲರೂ ಪ್ಲೀಸ್ ಆ ವಿಡಿಯೋನು ನೋಡ್ರಿ, ದೇವಿದ ವಿಡಿಯೋ ಎಲ್ಲ ಹೆಂಗೈತಂತ ಹೇಳ್ರಿ.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿ ಹಾಳೆ. ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರೋ, ಇನ್ನೂನು ಬೇಕಾಗಿದೆ, ಒಲವು ಇನ್ನೂನು ಬೇಕಾಗಿದೆ. ಸೋಕಿ ನಿನ್ನ ಮೌನ ತಂಗಾಳೇನು ಹಾಡಾಗಿದೆ, ಇನ್ನೂನು ಹೇಳೋದಿದೆ, ನಿನಗೆ ಇನ್ನೂನು ಕೇಳೋದಿದೆ.
ಇದು ಸಾಂಗ್ ಹಾಡಿದ್ ಮಾತ್ರಿ ನನ್ನ ಫ್ರೆಂಡ್ ಹರಣಿ ಅಂತ ಹೇಳ್ರಿ. ಆಕಿ ಭಾಳ ಚಂದ ಹಾಡ್ತಾಳ, ಅದಕ್ಕೆ ಆಕಿನ ಕಡೆ ಇದನ್ನ ಒಂದ್ ಸ್ವಲ್ಪ ಹಾಡ್ಸಿದೆ. ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನ ಕಮೆಂಟ್ ಹಾಕ್ರಿ. ಆಮ್ಯಾಗ ನಾವು ಇಲ್ಲೆಲ್ಲ ಒಂದ್ ಸ್ವಲ್ಪ ಫೋಟೋ ಸೆಕ್ಷನ್ ಮಾಡ್ಕೊತಿದ್ವಿ. ಆಮ್ಯಾಗ ನಾನು ಇಲ್ಲಿ ನೋಡ್ರಿ, ನೋಡ್ಬೋದು ನೀವು, ನಾ ಇಲ್ಲೆಲ್ಲ ಲಾಗ್ ಮಾಡತ್ತಿದ್ದೆ. ಆಮ್ಯಾಗ ಇಲ್ಲೆಲ್ಲ ಸೈಡಿಗೆ ನೋಡ್ರಿ, ಈ ಟೈಪ್ ಎಲ್ಲ ನಮ್ಗೆಲ್ಲ ಕುಂದ್ರಾಕ, ನಮ್ ನಿಂದ್ರಾಕ ಎಲ್ಲ ಸ್ವಲ್ಪ ಫೆಸಿಲಿಟೀಸ್ ಇರ್ತೈತ್ರಿ. ಮುಂದೆಲ್ಲ ಗಾಡಿ ನಿಂತಿರ್ತಾವ. ಆಮ್ಯಾಗ ಇಲ್ಲೆಲ್ಲ ಒಂದ್ ಸ್ವಲ್ಪ ಪ್ಯಾಸೆಂಜರ್ ಆರಾಮ್ಸೆ ಕೂಡ್ಬೋದು ಆರಾಮ್ಸೀರ. ಇಲ್ಲಿ ನೀವು ನೋಡ್ರಿ, ವ್ಯೂ ಅನ್ಕರ್ ಫುಲ್ ಮಸ್ತ್ ಐತ್ರಿ. ನೀವು ಒನ್ ಡೇ ಟ್ರಿಪ್ ಅನ್ಕ ಆರಾಮ್ಸೆ ಹೋಗಿ ಬರ್ಬೋದು, ಎಂಜಾಯ್ಮೆಂಟ್ ಆಕೈತಿ. ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಒಂದ್ಸತ ನೀವು ನನ್ನ ಚಾನಲಿನ ಬೆಲ್ ಐಕಾನ್ ಮ್ಯಾಗ ನೀವು ಕ್ಲಿಕ್ ಮಾಡಿದ್ರೆ ಸಾಕ, ಹೊಸದಾಗಿ ವಿಡಿಯೋ ನೋಡೋರ ನಂದು ಚಾನಲಿಂದ ನಾ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡ್ರಿ, ನಿಮ್ಗೆ ರೆಗ್ಯುಲರ್ ಆಗಿ ಬರ್ತಾವ ನಿಮ್ಗೆ. ನೋಡ್ರಿ, ಇದು ವ್ಯೂ ಮಾತ್ರ ಭಾಳ ಚಂದ ಐತೆ. ಆಮ್ಯಾಗ ನಾಳೆ ಮತ್ತೆ ಎಲ್ಲಿ ಹೋದ್ವಿ ಅಂತಂತ ಹೇಳಿ ನೀವು ಸ್ವಲ್ಪ ಕ್ಯೂರಿಯಾಸಿಟಿನ ಕಾಯ್ಕೊಂತೀರಿ. ನಾಳೆನೂ ಒಂದು ಲಾಗ್ ಬರ್ತೈತಿ. ನಾವು ಹೇಳ್ಕೊಂತ ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ ರೀ. ಬಾಯ್ ಬಾಯ್.